Audio Jungle.
Shri ಬಂಡಿ ಮಹಾಂಕಾಳಮ್ಮ ಶಕ್ತಿಪೀಠ. ಬಂಡಿ ಮಹಾಂಕಾಳಮ್ಮ ಅಂದ ಕೂಡಲೇ ಜನರ ಮನಸ್ಸಿಗೆ ಬರೋದು ಸರ್ವ ಕಷ್ಟಗಳನ್ನು ನಿವಾರಿಸುವಂತಹ ಆದಿಶಕ್ತಿ ಮತ್ತು ಶಕ್ತಿ ದೇವತೆ. ಬೆಂಗಳೂರನ್ನು ಕಾಯುತ್ತಿರುವಂಥ ಅಣ್ಣಮ್ಮ ದೇವಿ ಹಾಗೂ ಅದೇ ರೀತಿ ಜನರ ದುಃಖ ದುಮ್ಮಾನಗಳನ್ನು ದೂರ ಮಾಡುವ ಆದಿಪರಾಶಕ್ತಿ ಎಂದರೆ ಬಂಡಿ ಮಹಾಂಕಾಳಮ್ಮ. ಬಂಡೆಯೊಳಗೆ ಉದ್ಭವವಾಗಿರ್ತಕ್ಕಂಥ ತಾಯಿ ಬಂಡಿ ಮಹಾಂಕಾಳಮ್ಮ. ಬಂಡಿ ಮಹಾಂಕಾಳಮ್ಮ ದೇವಿಯು ಸ್ಥಾಪನೆಯಾಗಿದ್ದು 1960ನೇ ಇಸ್ವಿ ಎಂದು ಮತ್ತು ಬೆಂಗಳೂರನ್ನ ಕಟ್ಟಿದಂಥ ಕೆಂಪೇಗೌಡರು ಈ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ ಎಂದು ಪುರಾಣವಿದೆ. ಇಲ್ಲಿನ ಪ್ರಧಾನ ಪುರೋಹಿತರು ಹಾಗೂ ಸಂಸ್ಥಾಪಕರು ಶ್ರೀ ಗುರು ಚಿಕ್ಕ ಹನುಮಂತಪ್ಪನವರು. ಈ ದೇವಸ್ಥಾನದ ವೈಶಿಷ್ಟ್ಯತೆ ಬಗ್ಗೆ ಹೇಳ್ತಾ ಹೋದರೆ ಮೈ ಜುಮ್ಮೆನಿಸುತ್ತದೆ, ಹಾಗೆಯೇ ಕೇಳುಗರ ಮನಸ್ಸಿಗೆ ನೆಮ್ಮದಿ ಎನಿಸುತ್ತದೆ. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ದೇವಿಗೆ ವಿಶೇಷವಾದಂಥ ಅಲಂಕಾರ ಮತ್ತು ಅಭಿಷೇಕ ಇರುತ್ತದೆ. ಪ್ರತಿದಿನ ಬೆಳಗ್ಗೆ ಮತ್ತು ರಾತ್ರಿ 8 ಗಂಟೆಗೆ ಮಹಾಮಂಗಳಾರತಿ ನೆರವೇರುತ್ತದೆ. ಹಾಗೂ ಪ್ರತಿ ತಿಂಗಳ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನದಂದು ವಿಶೇಷವಾದಂಥ ಪೂಜೆ ಮತ್ತು ಅನ್ನದಾಸೋಹ ನೆರವೇರುತ್ತದೆ. ದೇವಿಗೆ ಅಭಿಷೇಕವಾದಂಥ ನೀರನ್ನು ಗರ್ಭಗುಡಿಯಲ್ಲಿ ಜನರ ಕಷ್ಟಗಳಿಗೆ ಬಂದಿರತಕ್ಕಂಥ ಭಕ್ತರ ತಲೆಯ ಮೇಲೆ ಹಾಕಿಸಿಕೊಂಡು ತಮ್ಮ ಕಷ್ಟಗಳನ್ನು ಪರಿಹರಿಸಿಕೊಳ್ಳುತ್ತಾರೆ. ಈ ತಾಯಿಯ ಸನ್ನಿಧಾನಕ್ಕೆ ಬಂದಿರತಕ್ಕಂಥ ಭಕ್ತರು ನಿಂಬೆಹಣ್ಣಿನ ಆರತಿಯನ್ನು ಮಾಡೋದ್ರ ಮೂಲಕ ತಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಆಸೆಗಳನ್ನು ಈಡೇರಿಸಿಕೊಳ್ಳುತ್ತಾರೆ. ಇನ್ನೊಂದು ರೀತಿಯ ವಿಶೇಷ ಏನೆಂದರೆ ಈ ದೇವಸ್ಥಾನದಲ್ಲಿ ದೃಷ್ಟಿಯನ್ನು ತೆಗೆಯಲಾಗುವುದು ಮತ್ತು ತಡೆ ಹೊಡೆಯಲಾಗುವುದು ಮತ್ತು ಯಂತ್ರ ರಿಟೇಕ್ ಮತ್ತು ಯಂತ್ರವನ್ನು ಕಟ್ಟಿಕೊಡಲಾಗುವುದು. ಬೇರೆ ಬೇರೆ ಊರುಗಳಿಂದ ಬಂದು ತಮ್ಮ ಆಸೆ ಮತ್ತು ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳುತ್ತಾರೆ. ಶ್ರೀ ಬಂಡಿ ಮಾಂಕಾಳಮ್ಮ ದೇವಿ ದೇವಸ್ಥಾನ, ನಂಬರ್ 190, 11ನೇ ಮುಖ್ಯ ರಸ್ತೆ, ಪೈಪ್ಲೈನ್ ರೋಡ್, ಶ್ರೀನಗರ, ಬೆಂಗಳೂರು 560050.
ನನ್ನ ಹೆಸರು ವೆಂಕಟೇಶ್ ಮೂರ್ತಿ ಪಿ ಅಂತ. ಶ್ರೀ ಬಂಡಿ ಮಾಂಕಾಳಮ್ಮ ದೇವಿ 1960ರಿಂದ ನಮ್ಮ ತಂದೆಯವರು ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ನಮ್ಗೆ ಒಲಿದು ಬಂದಿದೆ, ಈಗಲೂ ನಡ್ಕೊಂಡು ಹೋಗ್ತಾ ಇದೆ. ಇಲ್ಲಿ ಬಂದವರಿಗೆಲ್ಲ ಒಳ್ಳೇದಾಗಿದೆ. ಎಲೆಮರೆ ಕಾಯಿ ಥರ ಬೆಳ್ಕೊಂಬಂದಿದ್ದಾಳೆ ಅಮ್ಮ.
ಶ್ರೀನಗರ ಪೈಪ್ಲೈನ್ ರೋಡ್, ಬೆಂಗಳೂರು 50.
ಲಕ್ಷ್ಮೀನಾರಾಯಣ ಅಂತ, ಬಂಡಿ ಮಾಂಕಾಳಮ್ಮ ಶಕ್ತಿಪೀಠ ಇದು. ಬರೋ ಭಕ್ತರಿಗೆಲ್ಲ ಒಳ್ಳೆಯದಾಗಿದೆ. ತಡೆನೂ ಹೊಡಿತೀವಿ, ಅಂತರನೂ ಹಾಕ್ತೀವಿ. ಪೈಪ್ಲೈನ್ ರೋಡಲ್ಲಿರೋದು, ಯಾರು ಬೇಕಾದ್ರೂ ಬಂದ್ರೂ ಒಳ್ಳೆಯದಾಗುತ್ತೆ. ಇಲ್ಲ, ಅವಾಗಿಂದನೂ ಇದೆ. ನಾವು ಶಕ್ತಿಪೀಠ ಅಂತ ಇವಾಗ ಇದು ಮಾಡಿದ್ದೀವಿ. ಜನಗಳಿಗೆ ಗೊತ್ತಾಗಲ್ಲ ಅಂತ ಶಕ್ತಿಪೀಠ ಬಂಡಿ ಮಾಂಕಾಳಮ್ಮ ಅಂತ. ಎಲ್ಲ ಊರಿಂದನೂ ಬರ್ತಾರೆ, ಎಲ್ಲ ಊರಿಂದನೂ ಬರ್ತಾರೆ. ಇಂಥ ಊರು ಅನ್ನೋದಿಲ್ಲ. ಹಳ್ಳಿ ಕಡೆಯವರು, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಈ ಕಡೆ ಚಂದಾಪುರ, ಎಲ್ಲ ಕಡೆಯಿಂದನೂ ಬರ್ತದೆ. ಅಮ್ಮನೂ ಹೋಗುತ್ತೆ.
ನನ್ನ ಹೆಸರು ನಾರಾಯಣಮ್ಮ. ನಾನು ಈ ಅಮ್ಮನಿಗೆ ತುಂಬ ದಿವಸದಿಂದ ಪೂಜೆ ಮಾಡ್ತಾಯಿದ್ದೀನಿ. ನಾನು ಮದುವೆ ಆಗಿ ಬಂದಾಗಿಂದ ನಾವು ಮನೇಲಿ ಇಟ್ಕೊಂಡಿದ್ದೋ, ಇವಾಗ ಬೀದಿಗೆ ತಂದಿಟ್ಟಿದ್ದೀವಿ. ನಾನು ತೀರ್ಥ ಪ್ರಸಾದ ಕೊಟ್ಕೊಂಡು ದಿನ ಬೆಳಗ್ಗೆ ಎದ್ದು ಪೂಜೆ ಮಾಡ್ತೀವಿ ಸಾಯಂಕಾಲದವರೆಗೂ. ಜನ ಶುಕ್ರವಾರ, ಭಾನುವಾರ, ಮಂಗಳವಾರ ಬರ್ತಾರೆ. ನಮ್ಮ ಈ ದೇವಸ್ಥಾನನ ಇವಾಗ ಆಗಲೇ ನನ್ನ ಮಗನ ದೊಡ್ಡವನಿಗೆ 50 ವರ್ಷ, 50 ವರ್ಷದ ಮೇಲೆ 3 ವರ್ಷನೋ 4 ವರ್ಷನೋ ಆಗೈತೆ. ಆವಾಗ ಅದಕ್ಕೆ ಮೊದಲಿಂದನೂ ಪೂಜೆ ಮಾಡ್ತಾಯಿದ್ದೀವಿ ನಾವು. ಚಿಕ್ಕ ಮಗುವಿಂದ ನೋಡು, ಆ ದೇವರಿತ್ತು ಮೊದಲು, ಆವಾಗಿಂದ ಪೂಜೆ ಮಾಡ್ತಾಯಿದ್ದೀವಿ. ನಮಗೇನು ತೊಂದರೆ ಗಿಂದರೆ ಏನು ಕೊಟ್ಟಿಲ್ಲ, ಚೆನ್ನಾಗಿ ಕಾಪಾಡ್ಕೊ ಬರ್ತಾವಳೆ. ಆಯಮ್ಮನ ಸೇವೆ ನಾವು ಮಾಡ್ತೀವಿ, ನಮ್ಮನ್ನು ಕಾಪಾಡೋಳು ಆಯಮ್ಮ. ನಾವು ಮಕ್ಕಳು ಮರಿ ಎಲ್ಲ ಮಾಡ್ತಾಯಿದ್ದೀವಪ್ಪ ಆಯಮ್ಮನ ಸೇವೆನ.
ನನ್ನ ಹೆಸರು ನಾಗರತ್ನ ಅಂತ. ನಾವು ತುಂಬ ಅಲ್ಲೇ 10-15 ವರ್ಷದಿಂದನೂ ಈ ಅಮ್ಮನ ಹತ್ರನೇ ಬರ್ತೀವಿ. ನಾವು ಅಂದ್ಕೊಂಡಿದ್ದೆಲ್ಲ ಒಳ್ಳೇದಾಗಿದೆ. ಪ್ರತಿ ವಾರ ಏನು ಮಂಗ್ಳು ಯಾವಾಗ ಬೇಕೋ ಆವಾಗ ಬರ್ತಾ ಇರ್ತೀವಿ. ವಾರ ಗೀರ ಏನಿಲ್ಲ ನಮಗೆ. ಪ್ರತಿದಿನವೂ ಬಂದರೂ ಬರ್ತೀವಿ, ವಾರ ದಿವಸನೂ ಬರ್ತೀವಿ. ಕಂಪಲ್ಸರಿ ವಾರ ದಿವಸ ಬಂದೇ ಬರ್ತೀವಿ. ಅಮ್ಮ ನಾವು ಅಂದ್ಕೊಂಡಿದ್ದ ಕಾರ್ಯ ಎಲ್ಲ ನಡೆಸ್ಕೊಟ್ಟವಳೆ, ಅದರಿಂದನೇ ನಮ್ಗೆ ನಂಬಿಕೆ. ಹಾಂ, ಅವ್ರು ನಂಬಿದ್ದೀವಿ, ಕೈಯೂ ಬಿಟ್ಟಿಲ್ಲ, ನಂಬ್ದವ್ರನ್ನೂ ಕೈನೂ ಬಿಡಲ್ಲ ಅವಳು.
ನಮ್ಮ ಹೆಸರು ಸುಶೀಲಾ ಅಂತ. ನಾವಾಗೆ 4-5 ವರ್ಷದಿಂದ ಬರ್ತಾಯಿದ್ದೀವಿ ಇಲ್ಲಿಗೆ, ಈ ತಾಯಿ ಸನ್ನಿಧಿಗೆ. ನಾವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಆಗಿದೆ. ಮನೇಲೇ ಆಗಲಿ, ಒಂದು ಕೆಲಸ ಕಾರ್ಯದಲ್ಲೇ ಆಗಲಿ, ಆ ತಾಯಿ ನಾವೇನು ನೆನೆಸ್ಕೊಂಡು ಬಂದಿರ್ತೀವಿ ಅದನ್ನೆಲ್ಲ ನೆರವೇರಿಸ್ಕೊಟ್ಟಿದ್ದಾಳೆ. ಈ ತಾಯಿ ಹತ್ರ ತುಂಬಾ ಸತ್ಯ ಇದೆ. ಅಲ್ಲಿ ಏನು ಹೇಳೋಂಥದ್ದು ಏನಿಲ್ಲ. ಹಬ್ಬ ಹರಿದಿನಗಳಂತೂ ಆ ತಾಯಿನ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಆ ರೀತಿ ಅಲಂಕಾರನೇ ಆಗಲಿ, ಒಂದು ಶಕ್ತಿನೇ ಆಗಲಿ ಆ ತಾಯಿಲಿ ತುಂಬಾ ಇದೆ. ನಂಬಿ ಬಂದವ್ರಿಗೆ ಆ ತಾಯಿ ಕೈ ಹಿಡ್ದು ಕಾಪಾಡ್ತಾಳೆ. ಆ ನಂಬಿಕೆ ನಮ್ಮಲ್ಲಿದೆ. ಇನ್ನು ಮಿಕ್ದವ್ರು ಯಾರೇ ಬಂದರೂ ಆ ತಾಯಿ ನಮಗೇನು ಕಷ್ಟ ಕಾಲದ ನೆಮ್ಮದಿ ಕೊಡ್ತಾ ಇದ್ದಾಳೋ ಅದೇ ರೀತಿ ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ ಅಂತ ನಂಬಿದ್ದೀವಿ. ಬಂದು ಆ ತಾಯಿನ ಬೇಡ್ಕೊಬೋದು, ಇಷ್ಟನ್ನು ಹೇಳ್ಬೋದು. ಹಾಂ, ಹೋಗಿದೆ ಸರ್. ಖುಷಿಯಿಂದ ನಮಗೆ ಅದಕ್ಕೆ ಹತ್ರದಲ್ಲೇ ಇದ್ದರೆ ಆಗಲಿ ದೂರದಲ್ಲೇ ಆಗಲಿ ತಾಯಿ ನಂಬಿ ಬರಬೇಕು. ಒಟ್ನಲ್ಲಿ ನಂಬಿಕೆ ಇರಬೇಕು. ಯಾವುದೇ ತಾಯಿದಿರ್ಗಾದ್ರೂ ನಂಬಿಕೆಯಿಂದ ಬಂದು ಆ ತಾಯಿನ ಬೇಡಿದ್ರೆ ನಂಬ್ಕೊ ಬಂದಿದ್ದೆಲ್ಲ ಆಗಿದೆ, ನಮಗೂ ಆಗಿದೆ. ಬಂದು ಕಷ್ಟದಲ್ಲಿರೋರು ಬಂದು ತಾಯಿನ ನಂಬಿ ಹೋಗ್ಬೋದು, ಎಲ್ಲರಿಗೂ ಒಳ್ಳೆಯದಾಗುತ್ತೆ.
ನನ್ನ ಹೆಸರು ಗಂಗಾಧರ್ ಅಂತ. ನಾನು 5 ವರ್ಷದಿಂದ ಬರ್ತಾಯಿದ್ದೀನಿ ಅಮ್ಮನ ಹತ್ರ. ನನಗೇನು ತೊಂದರೆ ಇಲ್ದಂಗೆ ಅಮ್ಮ ಕಾಪಾಡ್ತಾ ಇದ್ದಾರೆ.
Audio Jungle.